ನೋಡಿಲ್ಲ ಯಾಗದಿಯೋ ನನ್ನ ಮಾವ ನೀ ದೂರಾದೆಲ್ಲ.
ಹಲೋ, ಯಾವ ಕಲಾ ಪ್ರೇಮ ಒಂದು ಬಾಂಧವರಲ್ಲಿ ಸವನಿ ಪ್ರಜ್ಞೆ ಹೆಂಗಪ್ಪ ಅಂತ ಕೇಳಿದ್ರಿ ತಮ್ಮ.
ಹಾ ಹಾ ಹೆಂಗ್ರಿಪ್ಪ ಅದು?
ಯಾವ ನನ್ನ ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಮಕ್ಕಳಗಿರಿ ಗ್ರಾಮದ ಶ್ರೀ ಬಾಳುಮಮ್ಮ ಅಜ್ಜ ಅವರ ಜಾತ್ರೆ ನಿಮಿತ್ತವಾಗಿ ಇವತ್ತಿನ ದಿವಸ ಎರಡು ಮಗಳನ್ನ ಕುಡಿಸಿದ್ದಾಗ್ಯದ.
ಹೌದು ಹೌದ್ರಿಪ್ಪ.
ಅದಕ್ಕಡೆ ಈಗಾಗಲೇ ಅಚ್ಚ ಕಡೆ ಮ್ಯಾಳ ಅಂತ ಎಲ್ಲಾನು ಚರ್ಚೆ ಮಾಡಿ ಹೋಗ್ಯದ.
ಹೌದು ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಭಾಳಷ್ಟ ಸುತ್ತಿ ಬಳಸಿ ಮಾತಾಡೋದ್ರಿಂದ ಹೊರಳಿಲ್ಲ.
ಹುರುಳಿಲ್ರಿಪ್ಪ.
ಯಾಕಪ್ಪ ಅಂದ್ರೆ ಕೇಳಿದ್ರಿ, ಇದ ಮಕ್ಕಳಿಗೇರಿ ಊರು ಅಂತಂದ್ರ ಈ ಸ್ಟೇಜಿನೊಳಗೆ ಐದು ಮಂದಿ, ಆರು ಮಂದಿ, ಹತ್ತು ಮಂದಿ ಮಟ್ಟ ಕಮಿಟಿ ಮಾಡಿದಾರ ಅದಾರ ಇಲ್ಲಿ.
ಹೌದು ಹೌದು.
ಹೌದಲ್ಲ?
ಹೌದು ಹೌದ್ರಿಪ್ಪ.
ಎಲ್ಲಾ ಕಡೆ ಒಂದ್ ತವದಲ್ಲಿ ಕಮಿಟಿ ಅವ್ರು ಬಂದಿರ್ತಾರೆ, ಒಂದ್ ತವಲ ಬಂದಿರಲ್ಲ, ಇಂಥ ಅಡಿಕೆ ಮಾಡಿಸ್ತಾರ. ಇಲ್ಲಿ ಏನೈತಿಪ್ಪ ಅಂತ ಕೇಳಿದ್ರೆ ಭಾಳ ಅಚ್ಚುಕಟ್ಟಾಗಿ ನಡೆಸಿದಾರ.
ಹೌದು ಹೌದು.
ಇಲ್ಲಿ ನಾವು ಬಂದು ಹಾಡ್ಬೇಕಾದ್ರೂ ನಮ್ಮದಾತು ನಮ್ಮ ಮಗಳದಾತು ಏನೋ ಈ ಹಿಂದೆ ನಮ್ಮ ಹಿರಿಯರ ಪುಣ್ಯ ಅದ ಮತ್ತು ಈ ದೇವ್ರ ಪುಣ್ಯ ಅದ ಅಂದಾಗ ಈ ಸ್ಟೇಜಿಗೆ ಬಂದದ್ದಾಗ್ಯದ.
ಹೌದು ಹೌದ್ರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಯಾವತ್ತು ಸಭಾ ಪಂಡಿತರಲ್ಲಿ ತಿಳಿಸೋದು ಏನಪ್ಪಾ ಅಂತ ಕೇಳಿದ್ರೆ, ಯಾವತ್ತು ನನ್ನ ತಾಯಿ ಬಳಗಕ್ಕೂ ತಂದೆ ಬಳಗಕ್ಕೂ ಅಣ್ಣ ತಮ್ಮರು ಅಕ್ಕ ತಂಗಿಯರು ಎಲ್ಲರಿಗೂ ತಿಳಿಸೋದು ಏನಪ್ಪಾ ಅಂತ ಕೇಳಿದ್ರೆ, ನಡೆಯುವಂತ ಮನುಷ್ಯ ಎಡುವುದು ಸಹಜ, ಮಾತನಾಡಲಿಕ್ಕೆ ಬಂದಂತ ಮನುಷ್ಯ ತಪ್ಪು ಸಹಜ.
ಏನ್ರಿಪ್ಪ ಅದು? ಹೌದು ಹೌದು.
ಹೌದಲ್ಲ?
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳು ತೊಡೆ ಮೇಲೆ ಮೂತ್ರ ವಿಸರ್ಜನೆ ಮಾಡಿದಾಗ ಯಾವ ರೀತಿ ಬಾ ನನ್ನ ಮಗನ ಅಂತ ತಪ್ಪಿಕೊಳ್ತಾರೆ.
ಏನು ಮಾಡಬೇಕು?
ಇವತ್ತಿನ ದಿವಸ ಈ ಮ್ಯಾಳಗಳಲ್ಲಿ ತಪ್ಪಿದಲ್ಲಿ ಇವತ್ತಿನ ದಿವಸ ಮನೆ ಮಕ್ಕಳು ಹಾಡ್ಯಾರ ಅಂತ ತಿಳ್ಕೊಂಡ ಅತಿ ತಮ್ಮ ಮನಸ್ಸಿಗೆ ತಿಳ್ಕೊಂಡು ಇವತ್ತಿನ ದಿವಸ ಶಾಂತರಾಗಿ ಇವತ್ತಿನ ದಿವಸ ಭಕ್ತಿಯಿಂದ ಕುಂತ ಕೇಳ್ತಾರಂತ ತಮ್ಮ ಅಂತ ಇಟ್ಕೊಂಡ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲೆ ಮೂಲಿಗಿ ತಾಲೂಕಿನ ರಾಜಾಪುರ ಗ್ರಾಮದ ರಾಮನ ಮಸ್ತರಾದರು ಇವತ್ತಿನ ದಿವಸ ಜಜ್ಜಿ ಸ್ಥಾನದಾಗ ಬಂದಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಜಜ್ಜಿ ಸ್ಥಾನದಾಗ ಬಂದಾರಪ್ಪ ಅಂತ ಕೇಳಿದ್ರ ಅವರ ನಿರ್ಣಯಗಳನ್ನು ಹೇಳ್ಯಾರ ಅವರು.
ಹೇಳಿದಾರ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಿರ್ಣಯ ಹೇಳ್ಯಾರಪ್ಪ ಅಂತಾರೆ ಅವ್ರ ನಿರ್ಣಯ ನಿರ್ಣಯ ತಕ್ಕಂತೆ ನಡ್ಕೊಳ್ಳೋದು ಈ ಅಡ್ಡು ಮೇಳದ ಕರ್ತವ್ಯ.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಕುಸ್ತಿ ಹತ್ಯದಪ್ಪ ಅಂತಂದ್ರೆ ಒಬ್ರು ಕುಸ್ತಿ ಆಗಲೇಬೇಕಾದ.
ಆಗಬೇಕಲ್ಲ,
ಕುಸ್ತಿ ಆಗದೆ ಅಂತ ಕುಸ್ತಿ ಬಿಡ್ಸಾಕ್ ಸಾಧ್ಯನೇ ಆಗುದಿಲ್ಲ.
ಆಗುದಿಲ್ರಿಪ್ಪ.
ಹೌದಿಲ್ಲ? ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಕುಸ್ತಿ ನಡೆದಾಗ ಜನರ ನಡಕ ಗದ್ದಲ ಎಬ್ಬಿಸಬಾರ್ದು.
ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ
ಹೆಂಗ್ರಿಪ್ಪ?
ಏ ಅಪ್ಪ ಇರ್ಲಿ, ಅವ ಪರಮಾತ್ಮ ಈಗ ಅವ ಬಾಳು ಮಮ್ಮ ಹೌದಿಲ್ಲ.
ಹಾ ಹಾ ಹೆಂಗ್ರೀಪ?
ಅದಕ್ಕೆ ಹೆಂಗಪ್ಪ ಅದಕ್ಕೆ ತಮ್ಮ, ಈಗಾಗಲೇ ನಮ್ಮ ಜಡ್ಜಿ ಸ್ಥಾನಿಗೆ ಬಂದಂತವ್ರಿಗೆ ಆತು ಇವತ್ತಿನ ದಿವಸ ಎಲ್ಲ ನಮ್ಮ ಇನ್ನ ದೊಡ್ಡ ಕಲಾವಿದರು ಬಂದಾರೋ ಹೌದಿಲ್ಲ.
ಹೌದು ಹೌದು.
ಎಲ್ಲ ಇವತ್ತಿನ ಅವ್ರ ಇವ್ರ ಅನ್ನೋದೇ ಎಲ್ಲ ದೊಡ್ಡ ಹಿರಿಯ ಕಲಾವಿದರಿಗೆ ಇವತ್ತಿನ ದಿವಸ ನಮ್ಮಿಂದ ನಮ್ಮ ಮೇಳದಿಂದ ಇವತ್ತಿನ ದಿವಸ ನಮ್ಮ ಕಲಾವಿದರಿಂದ ಯಾಕಪ್ಪ ಅಂತ ಕೇಳಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಹೌದಿಲ್ಲ.
ಹೇಳುತ್ತಾ ಹಾ ಹಾ
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಹರದೇಶಿ ಮತ್ತು ನಾಗೇಶಿ
ಹೆಣ್ಣ ಮತ್ತು ಗಂಡ. ಹೌದು.
ಹೌದಿಲ್ಲ.
ಹಾ ಹಾ
ಏನ ಗಂಡ ಇದ್ದವ ಹೆಚ್ಚು, ಏನ ಹೇತಿದ್ದಂತ ಕೆಚ್ಚು, ಏನ ತಾಯಿ ಹೆಚ್ಚು, ಏನ ಗಂಡ ಹೆಚ್ಚು, ಏನ ಮಗ ಹೆಚ್ಚು, ಏನ ಮಗಳು ಹೆಚ್ಚು.
ಹೌದು ಹೌದು.
ಹೌದಿಲ್ಲ.
ಹಾ ಹಾ
ಇದು ಇಲ್ಲಿಗೆ ಬಂದದ.
ಜನಕ್ಕೆ ತಿಳಿಬೇಕಾಗಿತ್ರಿಪ್ಪ ಯಾರು ಹೆಚ್ಚನ್ನೋದು.
ಆಚೆ ಕಡೆ ಮೇಳದವ್ರು ಭಾಳಟ್ಟ ಸುತ್ತಿ ಬೆಳೆಸಿ ಹೇಳಿ ಹೋದ್ರ ಅವ್ರು.
ಹೌದು ಹೌದು.
ಹೌದಿಲ್ಲ.
ಹಾ ಹಾ
ಅದು ಹೆಂಗಾಗೈತಪ್ಪ ಅಂತ ಕೇಳಿದ್ರ ಒಟ್ಟ ಒಂದು ಮಾತೈತ್ ನಂದ.
ಹೆಂಗಾಗೈತ್ರಿಪ್ಪ? ಏನಾಯ್ತ್ರಿಪ್ಪ?
ಹೌದಿಲ್ಲ.
ಹಾ ಹಾ
ನಾವು ಕಲಿಸಿದ ಪಾಠ ನಮಗ್ ಕಲ್ಸಾಕ ಬಂದ್ರೆ ಕಲ್ಕೋದಿಲ್ಲ ನಾವು ಹೆಣ್ಮಕ್ಳ.
ಹೌದು ಹೌದು
ಹೆಣ್ಮಕ್ಳದೇನ ಇಂಥವ್ರು ಕಲಿಸೋದು ಕೆಲಸ ನಂಬದದ.
ಹೌದು ಹೌದು.
ಹೆಂಗ ನೀವು ಎಟ್ಟ ಮಂದಿ ನೋಡ್ಲಿ, ನಿಮ್ಮ ಅಪ್ಪ ಎಟ್ಟ ಮಂದಿ ಶಾನೆ ಇರ್ಬೋದು ಕರೆ, ಎಟ್ಟ ಮಂದಿ ನೋಡ್ಲಿ ದೊಡ್ಡವ್ರು ಇರ್ಬೋದು ಕರೆ, ಕೋಟಿಗಂತೆ ಶ್ರೀಮಂತರು ಇರ್ಬೋದು ಕರೆ, ಕಲ್ ಕಲಸಾವ್ರು ನಾವು ನಿಮಗ.
ಕಲಿಸ್ಬೇಕಲ್ಲ ಮತ್ತೆ. ಮೊದಲ ಪಾಠ ತಾಯಿನೇ ಗುರು, ಸಾಲೆ ಮೊದಲ ಅಂತ ಹೇಳಿರಲ್ಲ.
ಅಲ್ಲ ಅಲ್ಲ, ಹದಿನೆಂಟು ಪುರಾಣದಾಗ ನೋಡಿ ಎಲ್ಲಾರು ನೀವು ಸುತ್ತಿ ಬೆಳೆಸಿ ಹೇಳ್ತಾನೋ, ಕೆಲವೊಂದು ಮೇಳಗಳಿಗೆ ಕಲಿಸಿರ್ಬೇಕು ಹೇಳ್ತಾನೆ.
ಹಾ
ಹಂಗಲ್ಲ, ಹದಿನೆಂಟು ಪುರಾಣದೊಳಗೆ ಗಂಡಸೂರಿ ಕಲಸಾವ್ರು ನಾವ.
ಹಾ ಹಾ ಹೌದು ಹೌದು.
ನೀವು ನಮ್ಮ ಕೈ ತೆಳಗಿನ ಆಳುಗಳು ನೀವು ಅಲ್ಲ.
ಆಳುಗಳು. ಹಾ ಹಾ
ನೋಡಿಲಿ, ಈ ಹಾಡಾಕ ಕಲಿಸಿದವ್ರು ನಾವ, ನಿನಗೆ ಜಿಗಿಯಾಕ ಕಲಿಸಿದವ್ರು ನಾವು, ನಿನಗೆ ಮಾತಾಡಕ್ ಕಲಿಸಿದವ್ರು ನಾವ, ಒಟ್ಟ ಪ್ರತಿಯೊಂದು ಎಲ್ಲ ಕಲಿಸಿದವ್ರು ನಾವ ನಿಮಗ.
ಹೌದು ಹೌದು. ಹದಿನೆಂಟು ಪುರಾಣದ ಮಾತಿದು.
ಅದಕ್ಕ ಇಲ್ಲಿ ಏನಂದಾರಪ್ಪ ಅಂತಾರೆ ಹೆಣ್ಣು ಹೆಚ್ಚ.
ಹೌದು ಹೌದು.
ಅವ್ರು ಏನ್ ಹೇಳೋರು, ಇತಿಹಾಸವಾಗಿ ಭದ್ರವಾಗಿರ್ಬೇಕು, ಹದಿನೆಂಟು ಪುರಾಣದಾಗಿರ್ಬೇಕು, ಇತಿಹಾಸ ಪ್ರಕಾರ ಮಾತಾಡ್ಬೇಕಂತ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ
ನಿಮಗ ಒಟ್ಟ ಕಲಸಾಕ ನಾವು ಏನ ಕಲಿ ಇವತ್ತಿನ ದಿವಸ ಕಲಸಾಕ ನಾವ ಕಾರಣ.
ಹಾ ಹಾ
ಹೌದಿಲ್ಲ?
ಹೆಣ್ಣಿನಿಂದ ಗಂಡಸಗ ವಿದ್ಯೆ ಅಂತ ಬೇಕಾದಂತ ಏನ್ ಹೇಳ್ಬೇಕು
ಹಾ, ನೀ ಇದಕ್ಕೆ ಏನ್ ಹೇಳ್ಬೇಕು ಗುರ್ತೈತಿನ? ಏ ಗುಡಂಕೇರಿ ಹೆಂಗಸೂರಿಗೆ ಹಾಡಾಕ ಬಂದಿರಕ್ಕಿಲ್ಲ, ಅವ್ರಿಗೆ ನೋಡಿ ಹಾಡಾಕ ಕಲಿಯೋದು ಗುರುತಿರಕ್ಕಿಲ್ಲ, ಅವ್ರಿಗೆ ನೋಡಿ ಕಲ್ಕೋತಂದ್ರು ಬರ್ತಿರಕ್ಕಿಲ್ಲ. ಆ ಸಮಯದೊಳಗೆ ನಮ್ಮ ಅಪ್ಪ ಇದ್ದಂತವ ಆ ಹೆಂಗಸೂರಿಗೆ ಕಲಿಸ್ಯಾನಂತ ನೀ ಹೇಳ್ಬೇಕ.
ಅಂದ್ರೆ ವರದಿ ಆಕತಿ. ಕಲಿಸ್ತಾರ ಕಲಿಸ್ತಾರ.
ಮತ್ ಮತ್ ಕಲ್ಕೊ ಕಲ್ಕೊ ಕಲ್ಕೊಳಕ್ ಬಂದತ್ತು ಕಲ್ಕೊಂಡು ಅಂತ ನಾವ್ ಅನ್ನೋರಲ್ಲ.
ಹೌದು ಹೌದು. ಅಲ್ಲ ಅಲ್ರಿಪ್ಪ.
ಹೌದಿಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಸರ್ಜೋಡಿ ಕಲಾವಿದ್ರು ಇವತ್ತಿನ ದಿವಸ ಎಟ್ಟ ಅಲ್ಲಿ ನೋಡಿಲಿ ತಳಗಿನ ಮೆಟ್ಟಿನಾಗ ಅದಾರ ಅವ್ರು.
ಹೆಂಗ್ರಿಪ್ಪ ಅದು? ಹೌದು ಹೌದು.
ನಾವು ಕಲಿಸಿದ್ವು ಇವತ್ತು ಗಂಡಸೂರಿಗೆ ನಾವು ಹೆಣ್ಮಕ್ಳಾಗಿ ಕಲಿಸಿದ್ವು ಅಂದ್ರೆ ನಾವು ಹೆಚ್ಚಂತ ನಮ್ಮದು ವಾದ.
ವಾದ ಐತ್ರಿಲ್ಲ ಮತ್ತ ಕಲ್ಕೊಂಡವ್ರ ಹಂಗೆ ಹೆಚ್ಚಿನ ರೊಕ್ಕ ಕಲಿಸ್ತವ್ರೆ ಹೆಚ್ಚಿನವ್ರಲ್ಲ.
ಹೌದಿಲ್ಲ? ಹೌದಿಲ್ಲ? ಅದಕ್ಕೆ ನೋಡಿ ಇನ್ನೊಂದು ಮಾತು ಹೇಳಿದಾರ ಅವ್ರ.
ಹೌದು ಹೌದು. ಏನಂತ ಹೇಳಿರು?
ಪ್ರಾಪ್ರಥಮಕ ಬಂದು ನೋಡಿ ಗಣಪತಿ ಸೂತ್ರ ಮಾಡಿದಾರ.
ವಿನಾಯಕನು ಅಂತ ಅವನ ಗಣಪತಿ ಇಟ್ಕೊಂಡು.
ಹಾ ಹೌದಲ್ಲ?
ಹಾ ಹಾ
ಗಣಪತಿ ಸೂತ್ರ ಮಾಡ್ಬೇಕಾದ್ರ ಅವನ್ ಎಲ್ಲೋ ನಾಶ ಆಗಿರಬಾರ್ದು, ಬೇಡಿದವರು ಬೇಡಿದು ಕೊಟ್ಟಿರ್ಬೇಕು. ನೋಡಿಲಿ ಕೂಡಿದಂತ ಜನಕ್ಕೆ ಅರ್ಥ ಆಗಿರ್ಬೇಕ.
ಆಗಿರ್ಬೇಕ್ರಲ್ಲ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ನೋಡಿಲಿ ಇಂಥ ದೊಡ್ಡ ದೇವಸ್ಥಾನ.
ಹೆಂಗ್ರಿಪ್ಪ? ಹಾ ಹಾ ಹೌದು ಹೌದು.
ಹೌದಲ್ಲ? ಮಕ್ಕಳಿಗೆ ಊರಂದ್ರೆ ಏನು ಸಣ್ಣ ಊರಲ್ಲ. ನೋಡಿಲಿ ಭಕ್ತರು ಬಾಳ ಮಂದಿ ಅದಾರ.
ಹೌದು ಹೌದ್ರಿಪ್ಪ.
ಹೌದಲ್ಲ? ಹಂಗ ಎಲ್ಲಿ ನಡೆದತ್ತಪ್ಪ ಅಂತ ಕೇಳಿದ್ ನೋಡಿ, ಅವಾಗ ನೋಡಿ ಗಣಪತಿ ಅನ್ನುವಂಥ ದೇವಸ್ಥಾನ ದ್ವಾರದಿತ್ತದ.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಗಣಪತಿ ಅನ್ನೋ ದೇವಸ್ಥಾನ ದ್ವಾರದಿತ್ತು. ನೋಡಿ ಇಬ್ರು ಗಂಡ ಹೆಂಡತಿ ದಂಪತಿಗಳ ಲಗ್ನ ಆಗಿತ್ತ.
ಆಗಿತ್ರಿಪ್ಪ.
ಲಗ್ನ ಆಗಿತ್ತು. ನೋಡಿ ಅವರಲ್ಲಿ ಬೆಳ್ಳಿ ಬಂಗಾರ ಮುತ್ತು ರತ್ನ ವಸ್ತ್ರ ವಡಿಗಳ ತುಂಬಿ ತುಳುಕಾಡ್ತಿತ್ತ ಅವ್ರ ಮನಿ ಒಳಗ.
ಸಾಕಷ್ಟು ಶ್ರೀಮಂತಿಕಿತ್ತು.
ಹೌದಲ್ಲ?
ಹೌದು ಹೌದು.
ಮನಿ ಒಳಗ ತುಂಬಿ ತುಳುಕಾಡ್ತಿತ್ತು. ತುಂಬಿ ತುಳುಕಾಡ್ತಾಗ ನೋಡಿಲಿ ಅವ್ರಿಗೆ ಏನ್ ಬೇಕಾಗಿತ್ತು? ಮಕ್ಕಳ ಫಲ ಒಂದ ಬೇಕಾಗಿತ್ತ.
ಸಂತಾನ ಅನ್ನೋದು ಇರಾಕಿಲ್ಲ.
ಹೌದಲ್ಲ?
ಹೌದು ಹೌದು.
ಅವಾಗ ಇಬ್ರು ಗಂಡ ಹೆಂಡತಿ ದಂಪತಿಗಳು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ನಮ್ಮ ಊರೊಳಗ ದೊಡ್ಡ ದೊಡ್ಡ ಗಣಪತಿ ದೇವಸ್ಥಾನ ಐತಿ, ಇವತ್ತಿನ ದಿವಸ ದೇವಸ್ಥಾನಕ್ಕೆ ದುಡಿನು ಅಂತೇಳಿ ಗಂಡ ಹೆಂಡತಿ ಮಾತಾಡಿಕೊಂಡು ಒಂದು ದಿನ ಬಿಡ್ಲಾರ್ದೆ ನೋಡಿ ಹಿಂದೆ ಮದುವೆ ಆದಾಗಿಂದ ಹಿಡ್ಕೊಂಡು ಹಿಂದಿನವರೆಗೂ ದುಡ್ತಾರ.
ಮುಪ್ಪಾನ ಮುದುಕಾಗುತ್ತಕ್ಕ ದುಡಿದ್ರು.
ಏ ಅಂದಿನಿಂದ ಹಿಂದಿನವರೆಗೂ ದುಡಿಯಾಕ ಹತ್ತಿದಾರ ನೋಡಿ ಅವ್ರಿಗೆ ಮಕ್ಕಳಾಗ ಕೊಡ್ಲಿಲ್ಲ.
ಹಾ ಹಾ
ಊರಾನ ಇಂಥ ಮಕ್ಕಳಿಗೆ ಊರಂತ ಭಕ್ತರು ಊರದ. ಅವಾಗ ಊರ್ ಜನರಿಗೆ ಕೇಳ್ತಾರ, ಅಲ್ಲ ಮದುವೆ ಆದಾಗಿಂದ ಹಿಡ್ಕೊಂಡು ಹಿಂದಿನವರೆಗೂ ದುಡಿಯಾಕತ್ರಿ, ಮುಪ್ಪಾನ ಮುದುಕ ಆಗಿದ್ರಿ, ಎದ್ರ ಸಲುವಾಗಿ ದುಡಿತ್ರಿ, ಮತ್ ನಿಮಗೆಂತಿ ಸಿರಿ ಸಂಪದದ ಬೆಳ್ಳಿ ಬಂಗಾರ ಮುತ್ತು ರತ್ನ ವಸ್ತು ನಿಮ್ಮ ಮನ್ಯಾಗ ತುಂಬಿ ತುಳ್ಕಾಡ್ತದ, ಎದ್ರ ಸಲುವಾಗಿ ದುಡಿಯತ್ರಿ ಅಂತ ಊರಾನ ಜನರು ಕೇಳ್ತಾರ.
ಹೌದು ಹೌದು. ಏನಂತ ಕೇಳಿರು? ಹಾ ಹಾ ಈ ಗಣಪತಿ ಏನ್ ಕಾರಣಕ್ಕೆ ದುಡಿಯಾತ್ರಿ ಅಂತ ಕೇಳಿರು ಹಿರಿಯರ.
ಹಾ ಊರಾನ ಜನರು ಕೇಳಿದ್ಕೊಂಡು ಇಬ್ರು ಗಂಡ ಹೆಂಡತಿ ದಂಪತಿಗಳು ಹೇಳ್ತಾರ, ಅಲ್ಲ ನಮಗ್ ನೋಡಿ ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಸಿರಿ ಸಂಪತ್ತು ಏನು ಬೇಡ, ವಸ್ತ್ರ ವಡಿಗಳು ಮುತ್ತು ರತ್ನಗಳು ಏನು ಬೇಡ, ನಮಗ್ ನೋಡಿ ಮಕ್ಕಳ ಸಂತಾನ ಕೊಡ್ತೈತೆ ದೇವ್ರು ಅಂತೇಳಿ ನಾವು ದೇವ್ರಿಗೆ ದುಡಿಯತ್ತು, ಈ ದೇವ್ರು ನಮಗ್ ಮಕ್ಕಳ ಕೊಟ್ಟಿಲ್ಲ ಅಂದ್ಕೊಳ್ಳಿ ಊರಾನ ಜನರು ವಿಚಾರ ಮಾಡ್ತಾರ.
ಹೌದು ಹೌದು. ಏನಂತ ಹೇಳಿರು? ಬೇಡ ಬೇಡ. ದೈವೆಲ್ಲ ಕುಡ್ಕೊಂಡು ವಿಚಾರ ಮಾಡ್ರು.
ಅಲ್ಲ ದೇವ್ರ ಅನಿಸ್ಕೊಂಡೈತಿ, ದೇವರಾಗಿ ನೋಡಿಲಿ ಒಬ್ಬ ಮನುಷ್ಯಾಗಿ ನೋಡಿ ಇವತ್ತಿನ ದಿವಸ ಭಕ್ತರಿಗೆ ಬೇಡಿದವರ ಕೊಡ್ಲಿಲ್ಲ ಅಂದ್ರ ಈ ದೇವ್ರ ನೋಡಿ ಗುಡಿ ಮತ್ತು ಮೂರ್ತಿನ ಕಿತ್ತು ಗೊತ್ತಾರ ಅಂತ ಗಣಪತಿ ನೀ ಏನ್ ಹೇಳ್ತಿ?
ಗಣಪತಿ ಮೂರ್ತಿನ ಮತ್ತು ಗುಡಿನ ಕೆತ್ತ ಕಾಸು ಹೊಳ್ಯಾಗ ಬಿಸಾಕಿದಾರ.
ಗಣಪತಿ ಮೂರ್ತಿನ ಮತ್ತು ಗುಡಿನ ಕಿತ್ತು ಗುದಾರ ಅನ್ನೋ ಲೇಖ ಹೇಳ್ತಾನ.
ಹೌದು ಹೌದು.
ಪುರಾಣ ಯಾದ, ಪುಟ ಸಂಖ್ಯೆ ಯಾದ,
ಹಾ ಹಾ
ಹೆಂಗ?
ಮೈ ಕಟ್ ಚಾರ್ಜ್ ಬಿಡಪ್ಪ ಅದನ್ನ ಮಾತಾಡುದು.
ಹಾ ಗಣಪತಿದ ನೋಡಿ ಮೂರ್ತಿನ ಮತ್ತು ಗುಡಿನ ಕಿತ್ತು ಕೂತಾರ.
ಹಾ ಹಾ ಹೌದು ಹೌದು.
ಹೌದಲ್ಲ? ಗುಡಿ ಮತ್ತು ಮೂರ್ತಿ ಹಾಳಾಗಿ ಹೋಗ್ಯದ, ನೀ ಅಂತವ್ರು ಗಣಪತಿಗಳು ಸುದ್ದಿ ನೀ ಹೇಳಕ್ ಬಂದ್ರಿ ಹಂಗಿದ.
ಹಂಗ ಹಂಗ ಸರಿ ಬಂದು ಬರೋದಿಲ್ಲ ಅದು.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಹಾಡಿದಂತ ಪದಪತಿ ಹೆಂಗದಾವ?
ಹೆಂಗ್ರಿಪ್ಪ? ಹೆಂಗದಾವ್ರಿಪ್ಪ?
ಹೌದಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ತಾಯಿದಂತ ಪ್ರಕೃತ ದೇವಿಯಿಂದ ಯಾರು ತಯಾರಾದ್ರ?
ಯಾರು ತಯಾರಾದ್ರು?
ಹೌದಲ್ಲ? ಮಂಗಳ ಚಣಿಕೆ ಅಂತ ಹೆಣ್ಣು ಮಗಳು ತಯಾರಾದ್ರ ಅಕ್ಕಿಯಿಂದ ಏನಾಗ್ಯದ?
ಹಾ ಏನಾಗಿದ್ರಿಪ್ಪ?
ಹೌದಲ್ಲ?
ಹಾ ಹಾ.
ಅಕ್ಕಿಯಿಂದ ಏನಾಗ್ಯದಪ್ಪ ಅಂತ ಕೇಳಿದ್ರೆ ಅಕ್ಕಿ ದಿನನಿತ್ಯ ಯಾರ ಅಕ್ಕಿ ದುಡುಕಿ ಮಾಡ್ತಾರೆ? ಯಾರು ಮಂಗಳವಾರ ದಿನ
ನೇಮಿಸಿ ಯಾರು ಪೂಜೆ ಮಾಡ್ತಾರ?
ಮಂಗಳವಾರ ದಿನ ಅಕ್ಕಿನ ನೇಮಿಸಿ ಅಂತ ನಮಗೆ ಬಡತನ ದೂರ ಆಗ್ಬೇಕು, ನಮಗ ಮಕ್ಕಳನ್ನ ಕೊಡ್ಬೇಕಂತ ಯಾರು ನೇಮಿಸಿ ಪೂಜೆ ಮಾಡ್ತಾರಲ್ಲ, ಬೇಡದಂತ ಭಾಗ್ಯ ಕೊಡುವಂತ ಯಾರ?
ಹೌದು ಹೌದು.
ಮಂಗಳ ಚಂಡಿಕ ಅನ್ನುವಂಥ ಹೆಣ್ಣು ಮಗಳ.
ಮಂಗಳ ಚಣಿಕೆ ಅನ್ನುವಂತ ಹೆಣ್ಮಗಳ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಆಕೆ ಬೇರೆದವ್ರಿಗೆ ಮಕ್ಕಳನ್ನು ಕೊಟ್ಟಾಳ, ಬರ್ತಾನಿದ್ರೆ ಸಿರ್ತಾನು ಕೊಟ್ಟಾಳ.
ಹಾ ಹಾ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ನಾವು ಯಾಕೆ ಪೂಜೆ ಮಾಡಿವಪ್ಪ ಅಂತ ನಮಗ ಇವತ್ತು ನಾವು ಹಾಡಾಕ ಬಂದು ನಮಗ್ ಚಲೋ ಆಗ್ಬೇಕಂತ ಆಕಿನ ಪೂಜೆ ಮಾಡಿವಿ ನಾವು.
ಹೌದು ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಹಂಗ ಇವತ್ತು ನೋಡಿಲಿ, ಗಣಪತಿ ಪೂಜೆ ಮಾಡಿದಂದ್ರೆ ಗಣಪತಿಯಿಂದ ನಿನಗೇನು ಲಾಭ ಆಗಿಲ್ಲ.
ಮತ್ ಮಕ್ಕಳನ್ನು ಕೊಡಾಕ ನೀಗಿಲ್ಲ, ಮತ್ ಇದನ್ನು ಕೊಡಿಲ್ಲ ಅಂದ್ರೆ ಅವಂದ್ರೇನು ಸೂತ್ರ ಮಾಡ್ತೀರೋಪ್ಪ ನೀವು?
ಹಾ, ಹೌದಲ್ಲ?
ಹಾ ಹಾ.
ಇವತ್ತು ನೋಡು, ದೇವಸ್ಥಾನಕ್ಕೆ ಭಕ್ತರು ಬರ್ಬೇಕಾದ್ರೆ ಹಂಗ ಒಟ್ಟ ಬರಂಗಿಲ್ಲ.
ಹೌದು ಹೌದು.
ಅವ್ರ ಮನೆ ಒಳಗೆ ಒಂದು ಕಾಡಾಟ ಹತ್ತಿರ್ಬೇಕ, ಅವ್ರಿಗೆ ನೋಡಿ ಶ್ರೀಮಂತಿಕೆರ ಬೇಕಾಗಿರ್ಬೇಕ, ಅವ್ರಿಗೆ ದೌಳತನ ಬೇಕಾಗಿರ್ಬೇಕ.
ಹೌದು.
ಹೌದಲ್ಲ?
ಹಾ ಹಾ.
ಅಂದ್ರ ದೇವಸ್ಥಾನಕ್ಕೆ ಬರ್ತಾರ.
ದೇವ್ರ ಕೋರಿಕೆಯನ್ನು ಕೇಳ್ಕಸ ಬೇಡ್ಕೊಂಡು ಹೋಗ್ತಾರ.
ಹಾ, ಎಲ್ರು ಬರಂಗಿಲ್ಲ ಅವ್ರ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಸರಸ್ವತಿ ಕಲಾವಿದ್ರ ಶರಣ ಅರ್ದಾರ, ಬಾಳ ಒಳ್ಳೆ ಅರ್ದಾರ.
ಭಾಳ ಒಳ್ಳೆಯವ್ರದಾರ.
ಹೌದಲ್ಲ?
ಹಾ ಹಾ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ
ಭಾಳಷ್ಟು ಮಾತಾಡಿ ಜನರಿಗೆ ಬೇಸರ ಆಗೋದು ಬೇಡ.
ಹಾ, ಅದಕ್ಕೆ ನೋಡಿಲಿ ಹೆಂಗ ಘರ್ಷಣೆಪ್ಪ ಅಂತ ಕೇಳಿದ್ರ.
ಹೆಂಗ್ರಿಪ್ಪ?
ಹೌದಲ್ಲ? ಅದಕ್ಕೆ ಇವತ್ತಿನ ದಿವಸ ನೋಡಿಲಿ ಎಲ್ಲಾರು ಈ ಜಗತ್ತದೊಳಗೆ ಏನು ನಡೆದದಪ್ಪ ಅಂತ ಕೇಳಿದ್ರೆ ನೋಡಿ, ಕಾಲು ಹೋದಾರು ಹೊಳಿ ಕಾಲು ಬಂದಿಲ್ಲ.
ಕಾಲ ಬಂದಿಲ್ಲ.
ಬಂದಾವು, ಕಾಲ ಕಟ್ಟಾಗಿ ಹೋಗಿದಾವ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಕಾಲ ಕಟ್ಟ ಇವತ್ತು ಡಾಕ್ಟರ್ ಅಲ್ಲಿ ಇವತ್ತು ನೋಡಿ ಏನೋ ಒಂದು ಟೈಮ್ದಾಗ ನೋಡಿ ಕಾಲು ಕಟ್ಟಾಗಿ ಹೋದ ಒಂದ್ ರೂಪಾಯಿ ಈಗಿನ ಕಲಿಯುಗದಾಗ ಕಾಲು ಬರಂಗಿಲ್ಲ.
ಪ್ಯಾಸ್ಲಿಕ್ ಹತ್ತಾರ ಹಚ್ತಾರಲ್ಲ ಮತ್ತೀಗ.
ಹೆಂಗಂದಿ?
ಹಾ ಹಾ.
ಹಂಗ ಹಿಂದ ನೋಡ ಹದಿನೆಂಟು ಪುರಾಣದೊಳಗ ನೋಡಿ ಋಷಿ ಮುನಿಗಳ ಒಳಗೆ ಏನಾಗ್ಯದಪ್ಪ ಅಂತ ಕೇಳಿದ್ರ ಅವಾಗ ನೋಡಿ ಒಬ್ಬರು ಮುಷ ಮುನಿ ಕಾಲು ಕಟ್ಟಾಗಿ ಹೋಗಿದಾವ, ಕಾಲು ಕಟ್ಟದವ ಏನ್ ಮಾಡಿದನಪ್ಪ ಅಂತ ಕೇಳಿದ್ರ.
ಏನಾಗೈತಿ? ಏನ್ ಮಾಡಿದ?
ಹೌದಲ್ಲ?
ಹಾ ಹಾ.
ಅವು ಕಾಲು ಕಟ್ಟಾಗಿ ಹೋದವು ಚಿಗಿಬೇಕಾದ್ರ.
ಏನ್ ಮಾಡಿದ?
ಹೌದಲ್ಲ?
ಹಾ ಹಾ.
ಅವಾಗ ನೋಡಿ ಕಾಲು ಹಾದು ಹೊಳ್ಳಿ ಚಿಗಿತ್ತ ಬರ್ಬೇಕಾದ್ರ ಅವ ಏನ್ ಮಾಡಿದ? ಹೌದಲ್ಲ?
ಹಾ ಹಾ.
ಅವಾಗ ಎಲ್ಲಿ ಹೋದ್ರೆ ಅವಾಗ ತೃಪ್ತಿ ಆಗ್ತದ.
ಮುನೀರಿ ಘರ್ಷಣೆ. ಹೌದು.
ಹೆಸರು ಹೇಳ್ಬೇಕ್ರಿ, ಬೇಕಾದ್ರ ಮಾಡ್ರಿ.
ಹದಿನೆಂಟರ.
ಇರ್ಲಿ, ಒಂದು ಹಾಡ್ರಿ.
ಹಾ
ಆದರೆ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಹಿರಿಯರಾದಂಥವ್ರು, ಜ್ಞಾನಿಗಳಾದಂಥವ್ರು, ಪಂಡಿತರಂದ್ರೆ, ಗುರುವಿನ ಸ್ಥಾನದಾಗಿದ್ದಂಥವ್ರು ಮಾತಿಗೆ ಬೆಲೆ ಕೊಡಬೇಕಾಗಿದೆ. ಅದಕ್ಕೆ ಇವತ್ತಿನ ದಿವಸ ಇನ್ಯಾ ನುಡಿ ಚಾಲ ಅಂದ್ಕರ ಸಕಲ ಅಂದ್ರೆ ಚಾನ್ಸ್ ಕೊಂಡು ಹೆಂಗ್ಯಾಂಗ ಬರ್ತಾರ ಮತ್ತೆ ನೋಡೋಣ ಮುಂದ.
ನೋಡೋಣ್ರಿಪ್ಪ. ಘರ್ಷಣೆ ನೀವು ಇದು ನ್ಯಾಮ ಸರಿಯಾಗಿ ಕೇಳ್ಕೊಂಡು ಹೋರಿ, ಹೆಸರಿಟ್ಟ ಮಾಡ್ಬೇಕಂತ ನೇರವಾಗಿ ಅದ. ಹಾ ಹಾ. ನೀವು ಎಲ್ಲಾರ ಮತ್ತು ಅದೇನೋ ಅಂತ ನೀರಾಗ ಮಲಗಿಸ್ಬೇಡಂತ ಅವ್ರು. ಹಾ ಘರ್ಷಣೆ ಕೇಳಿಲ್ಲ ಅಂದ್ರೆ ಸಾವಿರ ರೂಪಾಯಿ ಕಟ್ಟಕತ್ ಮಾಸ್ತಾರ, ನೀರ್ ಮತ್ತೆ ಹತ್ತ ಹೊಕ್ಕಣಂತ ಹಾದಿ.
ಹಲೋ ಹಲೋ.